ಮೋದಿ ಸರ್ಕಾರದಿಂದ ಮಹತ್ವದ ನಿರ್ಧಾರ ಆಗಿದೆ. ದೇಶದಲ್ಲಿ ಜಾತಿ ಗಣತಿ ಮಾಡಲು ನಿರ್ಧರಿಸಲಾಗಿದೆ. ಜನಗಣತಿ ವೇಳೆಯೇ ಜಾತಿ ಗಣತಿಗೆ ನಿರ್ಧಾರ. ಜಾತಿ ಗಣತಿ ನಿರ್ಧಾರವನ್ನ ತೆಗೆದುಕೊಂಡಿದೆ ಈಗ ಸರ್ಕಾರ. ದೇಶದಲ್ಲಿ ಜಾತಿ ಗಣತಿ ನಡೆಸಬೇಕು ಅಂತ ನಿರ್ಧಾರಕ್ಕೆ ಬಂದಿದೆ ಕೇಂದ್ರ. ಮಹತ್ವದ ಘೋಷಣೆ ಇದು ಕೇಂದ್ರ ಸರ್ಕಾರದಿಂದ. ಜನಗಣತಿಯ ಬೆನ್ನಲ್ಲೇ ಈಗ ಜಾತಿ ಗಣತಿ ನಡೆಸೋದಿಕ್ಕೆ ಕೇಂದ್ರ ನಿರ್ಧಾರವನ್ನ ತೆಗೆದುಕೊಂಡಿದೆ, ಅದನ್ನ ಘೋಷಣೆ ಕೂಡ ಮಾಡಿದೆ. ಕೇಂದ್ರ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಘೋಷಣೆಯನ್ನ ಮಾಡಿದ್ದಾರೆ. ಮೋದಿ ನೇತೃತ್ವದಲ್ಲಿ ನಡೆದಂತಹ ಸಂಪುಟ ಸಭೆಯಲ್ಲಿ ಈ ನಿರ್ಧಾರಕ್ಕೆ ಬರಲಾಗಿದೆ. ಜಾತಿ ಗಣತಿ ನಡೆಸೋದಿಕ್ಕೆ ಕೇಂದ್ರ ನಿರ್ಧಾರವನ್ನ ತೆಗೆದುಕೊಂಡಿದೆ, ಆ ಘೋಷಣೆಯನ್ನು ಕೂಡ ಮಾಡಿದೆ. ದೇಶದಲ್ಲೂ ಜಾತಿ ಗಣತಿ ಮೋದಿ ಸರ್ಕಾರದಿಂದ ಹೊರಬಿದ್ದಂತಹ ಮಹತ್ವದ ಘೋಷಣೆ ಇದು. ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಈ ಘೋಷಣೆಯನ್ನ ಮಾಡಿದ್ದಾರೆ. ಜನಗಣತಿಯ ಜೊತೆ ಜಾತಿ ಗಣತಿಯೂ ಆಗಲಿದೆ ಅಂತ ಹೇಳಿದ್ದಾರೆ ಅಶ್ವಿನಿ ವೈಷ್ಣವ್. ಕ್ಯಾಬಿನೆಟ್ ಸಭೆಯ ಬಳಿಕ ಕೇಂದ್ರ ಸರ್ಕಾರದಿಂದ ಹೊರಬಿದ್ದಂತಹ ಘೋಷಣೆ ಇದು. ಸುದ್ದಿಗೋಷ್ಠಿಯಲ್ಲಿ ಈ ವಿಚಾರವನ್ನ ತಿಳಿಸಿದ್ರು ಅಶ್ವಿನಿ ವೈಷ್ಣವ್. ದೇಶದಲ್ಲಿ ಜಾತಿ ಗಣತಿ ನಡೆಸೋದಿಕ್ಕೆ ಕೇಂದ್ರ ಸರ್ಕಾರ ಮಹತ್ವದ ಘೋಷಣೆಯನ್ನ ಮಾಡಿದೆ. ಈ ಬಗ್ಗೆ ಮಾತಾಡೋಣ. ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಏನಿದು ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿಯ ನಿರ್ಧಾರ?
ವೀಣಾ, 2026ರಲ್ಲಿ ಏನ್ ಜನಗಣತಿ ಆಗಬೇಕಿದೆ, ಯಾಕಂದ್ರೆ 2021ರಲ್ಲಿ ಜನಗಣತಿ ಶೆಡ್ಯೂಲ್ಡ್ ಆಗಿತ್ತು, ಆದ್ರೆ ಕರೋನಾ ಕಾರಣದಿಂದ 5 ವರ್ಷಗಳ ಕಾಲ ಅದನ್ನ ಮುಂದೂಡಲಾಗಿತ್ತು. 2026ರಲ್ಲಿ ಜನಗಣತಿಯ ಜೊತೆ ಜಾತಿ ಗಣತಿಯನ್ನ ಕೂಡ, ಅಂದ್ರೆ ಇಲ್ಲಿಯವರೆಗೆ SC ST ಮತ್ತು ಧರ್ಮಗಳು ಯಾವುವು ಅಂತಕ್ಕಂಥದ್ರ ಬಗ್ಗೆ ಎನ್ಯುಮರೇಟ್ ಮಾಡ್ಲಾಗ್ತಾ ಇತ್ತು. ಆದ್ರೆ ಈ ಬಾರಿಯ ಜನಗಣತಿಯಲ್ಲಿ ಜಾತಿ ಗಣತಿಯನ್ನ ಕೂಡ ಅಳವಡಿಕೆ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನ cabinet committee on political affairs ತೆಗೆದುಕೊಂಡಿದೆ. ಕೇಂದ್ರೀಯ ಸಂಪುಟದ ರಾಜಕೀಯ ವ್ಯವಹಾರಗಳ ಸಮಿತಿಯ ಮಹತ್ವದ ಸಭೆಯಲ್ಲಿ ಜಾತಿ ಗಣತಿಯ ಬಗ್ಗೆ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟ ಜಾತಿ ಗಣತಿಯ ಪ್ರಶ್ನೆಯನ್ನಿಟ್ಕೊಂಡು ತಮ್ಮ ಪ್ರಣಾಳಿಕೆಯಲ್ಲೂ ಕೂಡ ಸೇರಿಸಿದ್ವು ಮತ್ತು ಅನೇಕ ಬಾರಿ ರಾಹುಲ್ ಗಾಂಧಿ ಸೇರಿದಂತೆ ಅನೇಕರು ಇದನ್ನು ಪ್ರಸ್ತಾಪಿಸಿದ್ರು. ಬಿಜೆಪಿ ಏನ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಹಿಂದುಳಿದ ವರ್ಗಗಳ ನಾಯಕರ ಜೊತೆಗೂ ಕೂಡ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನ ನಡೆಸಿದ್ರು. ಈಗ ಬಿಹಾರದ ಚುನಾವಣೆಗಳ ಹಿನ್ನೆಲೆಯಲ್ಲೂ ಕೂಡ ನಿತೀಶ್ ಕುಮಾರ್ ಜೊತೆ ಇರಬೇಕು ಅನ್ನುವ ಕಾರಣಕ್ಕೋಸ್ಕರ ಕೂಡ ಜಾತಿ ಗಣತಿಯನ್ನ ಜನಗಣತಿಯ ಜೊತೆಗೆ ನಡೆಸಬೇಕು ಅಂತಕ್ಕಂಥ ತೀರ್ಮಾನವನ್ನ ಮೋದಿ ಸರ್ಕಾರ ತೆಗೆದುಕೊಂಡಿದೆ. ಮೊದಲಿಗೆ ಬಿಜೆಪಿ ಜಾತಿ ಗಣತಿಯ ಪರವಾಗಿರ್ಲಿಲ್ಲ, ಹಿಂದೆ ಕಾಂಗ್ರೆಸ್ ಕೂಡ ಪರವಾಗಿರ್ಲಿಲ್ಲ. ಯಾಕಂದ್ರೆ 1861ರಲ್ಲಿ ಯಾವಾಗಿಂದ ಜನಗಣತಿ ಶುರು ಆಯಿತು ಬ್ರಿಟಿಷರ ಕಾಲದಲ್ಲಿ, ಅಲ್ಲಿಂದ ಪ್ರತಿ 10 ವರ್ಷಗಳಿಗೊಮ್ಮೆ ನಡೆದಿರ್ತಕ್ಕಂಥ ಜನಗಣತಿ 1931ರವರೆಗೆ ಜಾತಿ ಗಣತಿಯನ್ನ ನಡೆಸಲಾಗಿದೆ. ಹೀಗಾಗಿ 1931ರ ಡೇಟಾ ಇಟ್ಕೊಂಡೇ ನಾವು ಇಲ್ಲಿಯವರೆಗೂ ಕೂಡ ಜಾತಿಯ ಸಂಖ್ಯೆಗಳ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ. ಆದ್ರೆ 1941ರಲ್ಲಿ ಎರಡನೇ ಮಹಾಯುದ್ಧದ ಕಾರಣದಿಂದ ಜನಗಣತಿ ನಡೆಯಲಿಲ್ಲ. 1951ರ ಜನಗಣತಿ ಯಾವಾಗ ಸ್ವತಂತ್ರ ಭಾರತದಲ್ಲಿ ನಡೀತೋ ಆಗ ಪಂಡಿತ್ ಜವಾಹರ್ಲಾಲ್ ನೆಹರು ಜಾತಿಯ ಕಾಲಂಗಳನ್ನ ಸೇರಿಸೋದು ಬೇಡ, ಇಡೀ ದೇಶ ಈಗಾಗಲೇ ಧರ್ಮದ ಆಧಾರದ ಮೇಲೆ ಒಡೆದಿದೆ, ಜಾತಿಯ ಆಧಾರದ ಮೇಲೂ ಕೂಡ ಒಡಿಬಹುದು ಅಂತಕ್ಕಂಥ ಕಾರಣಕ್ಕೋಸ್ಕರ ಪಂಡಿತ್ ನೆಹರು ಆ ಒಂದು ಜಾತಿ ಗಣತಿಯ ಕಾಲಮ್ ಅನ್ನ ತೆಗೆದು ಹಾಕಿದ್ರು ಮತ್ತು ಎನ್ಯುಮರೇಟ್ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಅದಾದ್ಮೇಲೆ ಸತತವಾಗಿ 10 ವರ್ಷಗಳಿಗೊಮ್ಮೆ ನಡೆದಿರ್ತಕ್ಕಂಥ ಜನಗಣತಿಯ ಸಂದರ್ಭದಲ್ಲೂ ಕೂಡ ಜಾತಿ ಗಣತಿಯನ್ನ ಕೈ ಬಿಡಲಾಗಿತ್ತು. ಆದ್ರೆ ಈಗ ಮೋದಿ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. 2026ರ ಜನಗಣತಿಯಲ್ಲಿ ಜಾತಿ ಗಣತಿಯ ಕಾಲಮ್ ಅನ್ನ ಕೂಡ ಸೇರಿಸ್ಲಿಕ್ಕೆ ಒಪ್ಪಿಗೆಯನ್ನ ಸೂಚಿಸಿದೆ. ಯಾಕಂದ್ರೆ ಎಷ್ಟು ಜಾತಿಗಳಿವೆ, ಎಷ್ಟು ನಂಬರ್ಸ್ ಇವೆ ಅಂತಕ್ಕಂಥದ್ದು ಪೊಲಿಟಿಕಲಿ ಕೂಡ ನೋಡಿದಾಗ ಅದು ಶೈಕ್ಷಣಿಕವಾಗಿ ಔದ್ಯೋಗಿಕ ದೃಷ್ಟಿಯಿಂದ ಕೂಡ ಇಡೀ ಒಂದು ಮೀಸಲಾತಿಯ ಪುನರ್ವರ್ಗೀಕರಣಕ್ಕೂ ಕೂಡ ಅದರ ಅವಶ್ಯಕತೆ ಇದ್ದೇ ಇದೆ. ಆದ್ರೆ ಜಾತಿಯ ಸಂಖ್ಯೆ ಎಷ್ಟಿದೆ ಅಂತಕ್ಕಂಥದ್ದನ್ನ ಸರಿಯಾಗಿ ತಿಳಿಬೇಕಾದ್ರೆ ಒಂದು ಜಾತಿ ಗಣತಿ ಆಗಬೇಕು. ಆ ದೃಷ್ಟಿಯಿಂದ ಜನಗಣತಿಯಲ್ಲಿ ಜಾತಿ ಗಣತಿಯ ಅಳವಡಿಕೆಗೆ ಮೋದಿ ಸರ್ಕಾರ ಹಸಿರು ನಿಶಾನೆ ತೋರಿದೆ. ಇವತ್ತು cabinet committee on political affairs ಕರೆದಾಗ ಯಾಕೆ ಕರೆಯಲಾಗಿದೆ? ಜಮ್ಮು ಕಾಶ್ಮೀರದಲ್ಲಿ ಏನಾದ್ರೂ ಪೊಲಿಟಿಕಲ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾ ಮೋದಿ ಸಂಪುಟ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಗಳಿದ್ವು.
ಹೌದು.
ಆದರೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿಯ ಸಂದರ್ಭದಲ್ಲಿ ಮಿಲಿಟರಿ ಪ್ರಿಪೇರ್ಡ್ನೆಸ್ ಬಗ್ಗೆ ಚರ್ಚೆ ನಡೆದ್ರೆ, ಏಕಾಏಕಿ ರಾಜಕೀಯ ವ್ಯವಹಾರಗಳ ಸಮಿತಿಯಲ್ಲಿ ಜಾತಿ ಗಣತಿಯ ಅಳವಡಿಕೆಯ ನಿರ್ಧಾರವನ್ನ ತೆಗೆದುಕೊಂಡಿದೆ. ಎರಡು ರಾಷ್ಟ್ರೀಯ ಪಕ್ಷಗಳು ಮೊದಲಿಗೆ ವಿರೋಧವಾಗಿದ್ವು, ಸೋಷಿಯಲಿಸ್ಟ್ ಪಕ್ಷಗಳು ಹೆಚ್ಚು ಒತ್ತಾಯವನ್ನ ಮಾಡ್ತಾ ಇದ್ವು. ನಿತೀಶ್ ಕುಮಾರ್ ಕೂಡ ಬಿಹಾರದಲ್ಲಿ ಜಾತಿ ಗಣತಿ ಅಂದ್ರೆ ಸರ್ವೇಕ್ಷಣೆಯನ್ನ ಮಾಡಿಸಿದ್ರು.
ಈ ಕಾರಣದಿಂದ ನರೇಂದ್ರ ಮೋದಿ ಕೂಡ ಅದೇ ಲೈನ್ ಅನ್ನ ತುಳಿತಕ್ಕಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಜಾತಿ ಗಣತಿಯ ಪ್ರಶ್ನೆ ಹಿಂದುಳಿದ ವರ್ಗಗಳಲ್ಲಿ ಒಂದು ಬಹುದೊಡ್ಡ ಪ್ರಶ್ನೆಯಾಗಿ ಮಾರ್ಪಟ್ಟಿತ್ತು. ಅದನ್ನ ಅಡ್ರೆಸ್ ಮಾಡುವ ಪ್ರಯತ್ನವನ್ನ ನರೇಂದ್ರ ಮೋದಿ ಇವತ್ತಿನ ನಿರ್ಧಾರದ ಮೂಲಕ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಇದರಲ್ಲಿ ಇನ್ನೊಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಅಂಶ ವೀಣಾ, ಹಾಗಿದ್ರೆ ಕರ್ನಾಟಕದಲ್ಲಿ ಏನಾಗತ್ತೆ, ಬಿಹಾರದಲ್ಲಿ ಏನಾಗತ್ತೆ? ಬಿಹಾರದಲ್ಲಿ ಒಂದು ಜಾತಿ ಸರ್ವೇಕ್ಷಣೆಯನ್ನ ಮಾಡಲಾಗಿದೆ. ಆ ಜಾತಿ ಸರ್ವೇಕ್ಷಣೆಯ ನಂತರ ಮೀಸಲಾತಿಯ ಪ್ರಮಾಣವನ್ನ ಏರಿಸಿದಾಗ ಅದನ್ನ ಬಿಹಾರದ ಹೈಕೋರ್ಟ್ ತಡೆ ಹಿಡಿದಿತ್ತು. ಸುಪ್ರೀಂ ಕೋರ್ಟ್ ನಲ್ಲಿ ಮ್ಯಾಟರ್ ಪೆಂಡಿಂಗ್ ಇದೆ. ಕರ್ನಾಟಕದಲ್ಲಿ ಜಾತಿಯ ಸರ್ವೇಕ್ಷಣೆಯ ವರದಿ ಕ್ಯಾಬಿನೆಟ್ ನ ಎದುರುಗಡೆ ಇದೆ. ಮೇ 2ನೇ ತಾರೀಕು ಕ್ಯಾಬಿನೆಟ್ ನಲ್ಲಿ ಚರ್ಚೆ ನಡೀಬಹುದು ಅಂತಕ್ಕಂಥ ಸುದ್ದಿಗಳ ಮಧ್ಯೆ ಕೇಂದ್ರ ಸರ್ಕಾರ ನಾವು ಜಾತಿ ಗಣತಿಯನ್ನ ಮಾಡಿಸ್ತೀವಿ ಅಂತಕ್ಕಂಥ ನಿರ್ಧಾರವನ್ನ ತೆಗೆದುಕೊಂಡಾಗ ಕರ್ನಾಟಕ ಸರ್ಕಾರ ಏನ್ ಮಾಡುತ್ತೆ? ಒಂದು ವರ್ಷ ಕಾಯತ್ತಾ? That is very important question as far as Karnataka is concerned. ಯಾಕಂದ್ರೆ ನಿಮ್ಗೆ ಸರ್ವೇಕ್ಷಣೆ ನಂಬರ್ ಸರಿ ಇಲ್ಲ ಅಂತಕ್ಕಂಥದ್ದನ್ನ ಒಕ್ಕಲಿಗ, ವೀರಶೈವ ಮತ್ತು ಬ್ರಾಹ್ಮಣ ಈ ಮೂರು ದೊಡ್ಡ ಸಮುದಾಯಗಳು ಹೇಳ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವೇ ಸೆನ್ಸಸ್ ಮಾಡುವಾಗ ಜಾತಿ ಗಣತಿಯನ್ನ ಮಾಡಿದ್ರೆ ಅದು ಪೂರ್ಣ ಪ್ರಮಾಣದ ಗಣತಿ ಆಗತ್ತೆ ಅನ್ನುವ ಕಾರಣಕ್ಕೋಸ್ಕರ Karnataka ಸರ್ಕಾರ ಒಂದು ವರ್ಷಗಳ ಕಾಲ ಕಾಯುವ ನಿರ್ಧಾರವನ್ನ ತೆಗೆದುಕೊಂಡ್ರು ಆಶ್ಚರ್ಯ ಇಲ್ಲ ಅಂತ ಅನ್ಸುತ್ತೆ ವೀಣಾ.
Yes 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 thank you, thank you Prashant.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.